ದೃಷ್ಟಿಯಿಂದ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂದ್ರೆ ರಾಜು ಇವರು ಕಾಗೆ ಅವರು ಪತ್ರ ಬರೆದಿದ್ದಾರೆ. ತಮ್ಮ ತಮ್ಮ ಅಭಿಪ್ರಾಯ ಏನು ಸರ್?
ಅಖಂಡ ಬೆಳ ರಾಜ್ಯಕ್ಕೆ ನಾ ಸಪೋರ್ಟ್.
ಮತ್ತೇನ್ ಡೆವಲಪ್ಮೆಂಟ್ ಆಗ್ತಿಲ್ಲ, ಧ್ವನಿ ಹತ್ತಿಲ್ಲ ಈ ಭಾಗದ ಜನ.
ಆಕತ್ತ? ಯಾಕೆ ಯಾಕೆ ಆಗೋಲ್ಲ? ಆಕತ್ರಿ.
ಮತ್ತು ಪ್ರಾದೇಶಿಕ ಅಸಮತೋಲನ ಆಗುತ್ತೆ.
ಬರೇ ಮಂತ್ರಿ ಬೇಕು, ನಾವು ನಿಗಮ ಬೇಕಂದ್ರೆ ಎಲ್ಲಿ ಅಭಿವೃದ್ಧಿ ಆಕೈತಿ? ಯಾರಾದರೂ ಒಪ್ಕೊಂಡು ಕೆಲಸ ಮಾಡಿ ಕೆಲಸ ಆಕೈತಿ. ಬಟ್ ನಂಗೆ ಮಂತ್ರಿ ಬೇಕು, ನಿಗಮ ಬೇಕಂತ ಬರೀ ಅದ್ರ ಕಾಲ ಹಾಕರ್ ಮಾಡಿ ಹೆಂಗೆ ಡೆವಲಪ್ ಆಕೈತಿ?
ನಮ್ಮ ನಮ್ಮ ರಾಜಕಾರಣಿಗಳು ಅಭಿವೃದ್ಧಿ
ಇಲ್ಲ, ಈಗ
ಸರ್, ಈಗ ಕಾಗೆ
ವಿಚಾರದಲ್ಲಿ ಒಂದಾಗಲ್ಲ ಅಂತ ಆರೋಪ ಐತೆ ಸರ್. ನಮ್ಮ ರಾಜಕಾರಣಿಗಳು ಅಭಿವೃದ್ಧಿ ವಿಚಾರದಲ್ಲಿ ಈ ಬೆಳಗಾವಿ ವಿಭಜನೆ ಬಂದಾಗ ನೀವು ಯಾರು ಕೂಡ ಒಂದಾಗಲ್ಲ.
ಯಾವುದು
ಒಂದಾಗೋದು
ಬೆಳಗಾವಿ ವಿಜಯ ವಿಭಜನೆ ಬಗ್ಗೆ ನಮ್ಗೆ ಗೋಕಾಕ್ ಆಗ್ಬೇಕು, ಜಿಲ್ಲಾ ಆಗ್ಬೇಕೈತಿ. ಆದರೆ ಮಹಾಜನ ಆಯೋಗ ಆಯೋಗದ ಅಡ್ಡ ಬರ್ತೈತಿ. ಅಪ್ಪ ಸುಮ್ಮ ನಾವು ಸೀನಿಯರ್ ರಾಜಕಾರಣಿ ಇದ್ದು ಸುಮ್ಮ ಸಣ್ಣ ಹುಡುಗ್ರು ಮಾತಾಡೋ ಉಪಯೋಗ ಇಲ್ಲ. ನಾವು ಮಾಡ್ಬೇಕಂತ ಪ್ರಯತ್ನ ಮಾಡಿದಾಗ ಭಾಳಷ್ಟು ಒಂದು ಸಲ ಫೈನಲ್ ಆಗಿತ್ತು. siddharamaiyya ಮಂತ್ರಿ ಇದ್ದಾಗ ನಾವು ಉಸ್ತುವಾರಿ ಇದ್ದಾಗ ಫೈನಲ್ ಮಾಡಿದಾಗ ಅವಾಗ ಸಮಸ್ಯೆ ಬಂದಿದೆ. ನಾವು ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನನ್ನ ನಂದು ಆಗ್ರಹ ಅದ.
ಸರ್, ಈಗ ರಾಜು ಕಾಗೆ ಅವರು ಪ್ರತ್ಯೇಕ ರಾಜ್ಯದ ಬಗ್ಗೆ ಹೇಳಿದಾಗ ಜನ ಮಾತಾಡ್ತಾ ಇದ್ದಾರೆ, ಜಿಲ್ಲಾನ ಹೊಡ್ಯಾಕಾಗಿಲ್ಲ ಇವರು, ರಾಜ್ಯ ಹೊಡ್ಯಾಕ ಹೊಂಟಾರ ಅಂತ.
ರಮೇಶ್ ಕತ್ತಿ ಅವರು ಹೇಳಿದ್ದಾರೆ ಸರ್.
ಈಗ.
ಅದಕ್ಕೆ ನಾ ಅಖಂಡ ಕರ್ನಾಟಕ ಸಪೋರ್ಟ್ ಅಂತ ಹೇಳಿಬಿಟ್ಟು ನಾನು ಮತ್ತು ಅದು ಅದು ಮಾಡೋಣ. Thank you.
Sir ಈಗ ಸರ್ ಈಗ ನೀವು ನೀವು ಬಿಜೆಪಿ ಗೌರ್ಮೆಂಟ್ ಇದ್ದ ಟೈಮ್ನಾಗ ಗಡ್ಡೆ ಬಸವಣ್ಣ ಏತ ನೀರಾವರಿ ಯೋಜನೆಗೆ ಶಂಕುಸ್ಥಾಪನೆ ಮಾಡಿದ್ರು ಸರ್.
ಹ್ಞೂ ಹ್ಞೂ
ಆ ನಂತರ ಅದು ಬಸವರಾಜ ಬೊಮ್ಮಾಯಿ ಬಂದು ಗೋಕಾಕ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಆ ನಂತರ ಅದು ಏನಾಯ್ತು ಸರ್? ವರ್ಕ್ ಏನು ಅನುದಾನ ಕೊಡ್ಲಿಲ್ಲೋ ಈಗಿನ ಗೌರ್ಮೆಂಟ್? ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರು ಜಲಸಂಪನ್ಮೂಲ ಖಾತೆ ಇರೋ ಕಾರಣಕ್ಕೆ ನಿಮ್ಗೆ ಕ್ಷೇತ್ರ, ಯಾಕಂದ್ರೆ ಆ ಆ- ಆ ಗೋಕಾಕ್ ಜನರು ಭಾಳ ನಿರೀಕ್ಷೆ ಐತೆ ಸರ್ ಆ ಯೋಜನೆ ಆಗ್ಬೇಕಂತ.
ಆಯ್ತು, ನೋಡೋಣ. ಈ ಸದ್ಯ ಇನ್ನೊಂದು ಎರಡು ವರ್ಷ ತಡೀನು, ಆಮೇಲೆ ನೋಡೋಣ.
ಸರ್, ಈಗ ವಿಧಾನಸೌಧ ಸೆಷನ್ ಸರ್, ಈಗ ಬೆಳಗಾವಿ ಡಿಸ್ಟ್ರಿಕ್ಟ್ ಡಿವಿಷನ್ ಬಗ್ಗೆ ಏನು ಆಗ್ಬೋದು?
ಹ್ಞೂ ಅವ್ರು ನೋಡ್ರಿ, ಡಿವಿಷನ್ ಅಧಿವೇಶನ ಸಂಬಂಧ ಇಲ್ಲ, ಕ್ಯಾಬಿನೆಟ್ ಡಿಸಿಷನ್ ಅದು. ಅಧಿವೇಶನದಲ್ಲಿ ಕ್ಯಾಬಿನೆಟ್ದಾಗ ಮಾಡ್ಬೋದು, ಅಧಿವೇಶನ ಮಾಡ್ಬೇಕಂತಿಲ್ಲ.
ಡಿಸ್ಕಷನ್ ಸೀರಿಯಸ್ ಡಿಸ್ಕಷನ್ ಆಗ್ಬೋದು.
ಅಧಿವೇಶನ ಬೇಕಂತ ಅದಕ್ಕೆ ಜಿಲ್ಲಾ ವಿಭಜನೆ ಮಾಡ್ಬೇಕಾದ್ರೆ ಕ್ಯಾಬಿನೆಟ್ ಮಾಡಬೇಕು. ಅದು ವಿಧಾನಸೌಧ ಸಹ ಚರ್ಚೆ ಮಾಡೋಕ್ಕಲ್ಲ. ಇದಾಗ ಕ್ಯಾಬಿನೆಟ್ ಎನಿ ಟೈಮ್ ಮಾಡ್ಬೋದು. ಅದಕ್ಕೆ ನಾ ಯಾವ ಅವರು ಏನು ಮಾಡ್ಬೇಕು ಗೊತ್ತಿಲ್ಲ ಆ ಸರ್ಕಾರ. ಮತ್ತು ಆ ಕ್ವಶನ್ ಹತ್ರ ಮಾತಾಡೋಣ ಹೇಳು.
ಸರ್, ಈಗ ಸರ್ ಈಗ ಗ್ರಾಮೀಣ ಕ್ಷೇತ್ರದ ಭಾಳ ಕಡಿಮೆ ಕಾಣ್ತಾ ಇದೆ, ಬರೀ ಅಥಣಿಗೆ ಹೋಗ್ತಾ ಇದ್ದೀರಿ. ಮೊದಲೆಲ್ಲ ಭಾಳ ಆಕ್ಟಿವ್ ಇದ್ರಿ ಗ್ರಾಮೀಣ ಕ್ಷೇತ್ರದಲ್ಲಿ.
ಇಲ್ಲ, ಈಗ ಟೈಮಿಂಗ್ ರಾಂಗ್ ಅದು. ಈಗ ಮಾಡಿ ಇನ್ನೂ ಎರಡು ದಿವಸ ಐತಿ, ಇನ್ನೂ ಎರಡೂವರೆ ವರ್ಷ ಐತಿ ಎಲೆಕ್ಷನ್.
ಗ್ರಾಮೀಣದಲ್ಲಿ.
ಏ ಮಾಡೋದು ಮಾಡಾರಲ್ಲ ನಮ್ಮ ನಮ್ಮ ಸರ್ಕಾರ, ನಮ್ಮ ಪಕ್ಷದ ಸಂಘಟನೆ ನಾವು ಯಾವಾಗಲೂ ಮಾತು ಅದನ್ನ ಗೆದ್ದ ಸೋಲು ಗೆಲುವು ಮುಖ್ಯ ಅಲ್ಲ.
ಅಲ್ಲ ಡಿ ಅಲ್ಲ ಅಲ್ಲ ಡಿ ಸಿ ಸಿ ಬ್ಯಾಂಕ್ನಾಗ ಹೊಂದಾಣಿಕೆ ಆಗ್ಯದ, ಮತ್ತು ನೀವು ದೂರ ಇದ್ದೀರಿ.
ಅದು ತೊಗೊಂದಿಲ್ಲ ಸೀರಿಯಸ್, ತೊಗೊಂದಿಲ್ಲ,
ಹಾಗಲ್ಲ
ತೊಗೊಂಡು ಸೀರಿಯಸ್ ತೊಗೊಂಡು ನೆಕ್ಸ್ಟ್ ಟೈಮ್ ಮಾಜಿ ಮಾಡ್ದು ಸೌದಿನ.
ಗ್ರಾಮೀಣ ಮೇಲೆ ಇಲ್ಲದ ಪ್ರೀತಿ ಅಥಣಿ ಮೇಲೆ ಯಾಕೆ ಅಂತ ಹೇಳಿ.
ಗ್ರಾಮೀಣದಲ್ಲೇ ಜನನ ಕೆಡ್ತಾರಲ್ಲ, ನಮ್ಮದೇ ಕೆಲಸ ಇಲ್ಲ. ಪಾರ್ಲಿಮೆಂಟ್ ನೋಡಿದ್ರಲ್ಲ, ನಾ ಬಂದರೆ ವೇಸ್ಟ್ ಆಕೈತೆ. ಅದೇ ಹತ್ತನಿಗೆ ಜೋರು ಮಾಡ್ತಾನೆ. ಈ ಗ್ರಾಮೀಣ ಮಂದಿ ಕೆಡ್ತಾರಲ್ಲ, ನಾ ಜೋರ್ತಿಲ್ಲ, ರಮೇಶ್ ಜಾರಕಿಹೊಳಿ ಜೋರ್ತಿಲ್ಲ, ಹತ್ತನಿಗೆ ಜೋರ್ತೈತೆ, ಹತ್ತನಿಗೆ ಕೆಲಸ ಮಾಡ್ತಾನೆ ನಾನು.
ಸರ್, ಈಗ ಸಚಿವ ಸಂಪುಟ ವಿಸ್ತರಣೆ ಒಳಗೆ ಲಕ್ಷ್ಮಣ್ ಸವದಿ ಅವರು ಕೂಡ ಆಕಾಂಕ್ಷಿಗಳಿದ್ದಾರೆ.
ಆಗಲಿ, ಸ್ವಾಗತ. ಅದನ್ನೇ ಯಾ ನೋಡಿ, ಎಮ್ ಎಲ್ ಎ ಅಂದರೆ ಎಮ್ ಎಮ್ ಮಂತ್ರಿ ಆಗೋದು, ಮುಖ್ಯಮಂತ್ರಿ ಆಗೋದು, ಅದಕ್ಕೆ ಅದನ್ನು ಹೊಚ್ಚಿಗೆ ಪಟ್ಟು ಮೂರ್ಖತ್ತಾರ. ಆಯ್ತು, ಎಲ್ಲ ಮುಗಿದ ಟೀ ಕುಡಿನ.